ಒಪ್ಪಿದ್ದಾರೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು.
ರಾಜಕಾರಣದ ಒಬ್ಬ ಗಂಡೆದೆಯ ನಾಯಕನನ್ನು ಕಳಕೊಂಡಂತಹ ಸ್ಥಿತಿಯಲ್ಲಿ ಇದ್ದೇವೆ.
ಆದ್ರೆ ನಿಜವಾಗಿ ಆದ್ರೂ ಮುಖ್ಯಮಂತ್ರಿಗಳು ಒಪ್ಪಿರ್ಲಿಲ್ಲ. ಮುಖ್ಯಮಂತ್ರಿಗಳ ಹತ್ರ ಆ ಚರ್ಚೆಯು ನಡೆದಿರ್ಲಿಲ್ಲ. ಮರುದಿವಸ ಅದೆಲ್ಲ ಪತ್ರಿಕೆಯಲ್ಲಿ ಬಂತು.
ಬೆಳ್ತಂಗಡಿ ತಾಲೂಕಿನಲ್ಲಿ ಕಳೆದ ಐವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ತನ್ನದೇ ಆದಂತಹ ಛಾಪನ್ನು ಹೊಂದಿ ಬೆಳ್ತಂಗಡಿಯ ಅಭಿವೃದ್ಧಿಯ ಎಲ್ಲ ಯೋಜನೆಗಳಿಗೆ ಅಡಿಪಾಯನ್ನು ಹಾಕಿದಂತ ಒಬ್ಬ ಧೀಮಂತ ನಾಯಕ, ಬಡವರ ಬಂಧು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಅಜಾತ ಶತ್ರುವಾಗಿ ಮೆರೆದಂತ ಒಬ್ಬ ನಾಯಕ.
ಪತ್ರಿಕೆಯಲ್ಲಿ ಬಂದದ್ದೇ ರಾಮಕೃಷ್ಣ ಹೆಗಡೆ ಅವರು ವಸಂತ ಬಂಗೇರ ಅವರನ್ನು ಕರೆದು, ಛೆ, ಒಟ್ಟಾರೆ ಮೋಸ ಮಾಡಿಬಿಟ್ಟಿಯಲ್ಲ ಬಂಗೇರ ಅಂತಂದ್ರು. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ ಅಂತ ಶಾಸಕರ ಅನೌನ್ಸ್ ಮಾಡಿ ಆಗಿದೆ. ಒಪ್ಪಿದ್ದಾರೆ ಅಂತ ಹೇಳಿ ಅನೌನ್ಸ್ ಮಾಡಿದ ಮೇಲೆ ಕೊಡದೇ ಇರ್ಲಿಕ್ಕಲ್ಲ, ಕೊಡದೇ ಇದ್ರೆ ಸುಳ್ಳು ಹೇಳಿದ್ರು ಅಂತ ಹೇಳಿ ಆಗಿಬಿಡ್ತದೆ. ಹಾಗೆಂತೇಳಿ ಕೊಡ್ಲಿಕ್ಕೆ ಅಲ್ಲಿ ಕಾನೂನಿನ ಬಿಕ್ಕಟ್ಟಿದೆ. ಈ ಸಮಸ್ಯೆಯನ್ನು ರಾಮಕೃಷ್ಣ ಹೆಗಡೆ ಅವರು ಎದುರಿಸಿದ್ರು.
ಇವತ್ತು ಅವರ ಅಗಲುವಿಕೆಯಿಂದಾಗಿ ಅವರ ಒಂದಷ್ಟು ವಿಚಾರಧಾರೆಗಳು, ಸ್ಫೂರ್ತಿಯ ಚಿಲುಮೆಗಳು, ಆದರ್ಶ ವ್ಯಕ್ತಿತ್ವಗಳು ಕಳೆದುಕೊಂಡಂತಹ ವ್ಯವಸ್ಥೆ ಆಗಿದೆ.
ಆದ್ರೆ ಹೆಗಡೆಯವರ ಅನುಮತಿ ಇಲ್ಲದೆ ಆದ್ರೂ ಕೂಡ ಅನೌನ್ಸ್ ಮಾಡಿ ವಸಂತ ಬಂಗೇರ ಏನು ಮಾಡಿದ್ರು ಅಂದ್ರೆ ಜನಗಳಿಗೆ ಪರಿಹಾರ ಕೊಡಿ.
ಆದರೆ ಅವರು ಹಾಕಿಕೊಟ್ಟಂತಹ ಕೆಲವೊಂದು ಆದರ್ಶಗಳನ್ನು ಮತ್ತು ಅವರ ವ್ಯಕ್ತಿತ್ವವನ್ನು ಮುಂದೆ ಬರುವಂತ ಯುವ ರಾಜಕಾರಣಿಗಳು, ಸಮಾಜದ ಸೇವೆ ಮಾಡುವಂತ ಅಭಿರುಚಿ ಇರುವಂತಹ ವ್ಯಕ್ತಿಗಳು ಇದನ್ನು ಮೈಗೂಡಿಸಿಕೊಂಡರೆ ಖಂಡಿತ ನಾವು ಅವರ ಈ ರಾಜಕಾರಣಕ್ಕೆ ಒಂದು ರೀತಿಯ ಅಶ್ರುತರ್ಪಣವನ್ನು ತರ ಸಮರ್ಪಿಸಿದ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಒಬ್ಬ ಧೀಮಂತ ನಾಯಕರನ್ನು ಕಳಕೊಂಡಂತ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಸದ್ಗತಿ ದೊರೆಯಲಿ.
ಗೌರವ ಅಲ್ಲ, ಇನ್ ಇನ್ನಾಗಬೇಕಷ್ಟೆ, ಇದು ಮಾಮೂಲಿ.
ಅದೇ ರೀತಿ ಆ ಅವರ
ಮಾಮೂಲಿ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಲ್ಬೇಕಾಗಿಲ್ಲ.
ನಿಲ್ಬೇಕಾಗಿ
ಮರಣದ ದುಃಖವನ್ನು ಸಹಿಸುವಂತ ಶಕ್ತಿಯನ್ನು ಅವರ ಕುಟುಂಬದವರಿಗೆ ಮತ್ತು ಅವರ ಅಭಿಮಾನಿ ವರ್ಗದವರಿಗೆ, ಹಿತೈಷಿಗಳಿಗೆ ಆ ದೇವರು ಕರುಣಿಸಲಿ ಎಂದು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇನ್ನೊಮ್ಮೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಲ್ಬೇಕಾಗಿಲ್ಲ.
ಬೆಳ್ತಂಗಡಿ ಧರ್ಮ
ಬೆಳ್ತಂಗಡಿ ಧರ್ಮ ಪ್ರಾಂತ
ವಸಂತ ಬಂಗೇರಂತ ನಾಯಕರು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಮೂಡಿ ಬರಲಿ, ಅವರ ಆಶಯ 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 ಕನಸುಗಳು ಸಾಕಾರಗೊಳ್ಳಲಿ ಎಂಬ ಹೆಬ್ಬಯಕೆಯನ್ನು ಈ ಈ ದುಃಖದ ಸಮಯದಲ್ಲಿ ಬಯಸುತ್ತಾ ಅವರ ಆತ್ಮಕ್ಕೆ ಮತ್ತೊಮ್ಮೆ ಚಿರಶಾಂತಿಯನ್ನು ಕರುಣಿಸುತ್ತಿದ್ದೇನೆ.
ಪ್ರಾಂತ್ಯದ ಧರ್ಮಾಧ್ಯಕ್ಷರಾದಂತಹ ಅತಿವಾದಿ ಲಾರೆನ್ಸ್ ಅವರು ಬಿಷಪ್ ಹೌಸ್ ಧರ್ಮಾಧ್ಯಕ್ಷರಾದಂತಹ ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಅದೇ ರೀತಿ ವಸಂತ ಬಂಗೇರ ಆತ್ಮೀಯ ಬಳಗದ ಗೌರವವಾದಂತಹ ನಾರಾವಿಯ ಶ್ರೀನಿವಾಸ್ ಕಿಣಿ ಅವರ.